ಪರಪ್ಪನ ಅಗ್ರಹಾರ ಜೈಲ್, ಇಲ್ಲಿ ಸಜಾಧೀನ ಮತ್ತು ವಿಚಾರಾಧೀನ ಕೈದಿಗಳು ಇದ್ದಾರೆ. ಸಜಾಧೀನ ಕೈದಿಗಳಲ್ಲಿ ಅನೇಕ ಕುಕೃತ್ಯಗಳನ್ನು ಭಯಂಕರಗೊಳಿಸಿದಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ಅಂಥವರೆಲ್ಲರಿಗೂ ಆ ಜೈಲಿನಲ್ಲೇ ಆಂಡ್ರಾಯ್ಡ್ ಮೊಬೈಲ್ಗಳನ್ನು ಬಳಸುವಂಥದ್ದು, ಗುಂಡು ತುಂಡು ಪಾರ್ಟಿಗಳನ್ನು ಮಾಡುವಂಥದ್ದು, ರಾಜ ಐಭೋಗವನ್ನು ನಡೆಸುವಂಥದ್ದು ಕೂಡ ನಡೀತಾ ಇದೆ ಅನ್ನೋದು ವಿಡಿಯೋ ಸಮೇತ ಸಿಕ್ಕಿಬಿದ್ದಿದೆ. ಇದು ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ, ಅದರಲ್ಲೂ ಜೈಲಿನ ಆಡಳಿತದಲ್ಲಿ ಎಷ್ಟರ ಮಟ್ಟಿಗೆ ಶಿಸ್ತು ಇದೆ ಅನ್ನುವಂಥದ್ದನ್ನು ಜಗತ್ತಿಗೆ ತೋರಿಸಿಕೊಡುವಂಥದ್ದು ಆಗಿದ್ದು ರಾಜ್ಯ ತಲೆ ತಗ್ಗಿಸುವ ರೀತಿಯಲ್ಲಿ ಇದೆ. ಈ ಹಿಂದೆ ನಟ ದರ್ಶನ್ ಜೈಲಿನಲ್ಲೇ ಕೆಲವು ರೌಡಿಗಳ ಜೊತೆ ಸೇರಿದ್ರು, ಅವರ ಜೊತೆ ಮೋಜು ಮಸ್ತಿಯನ್ನು ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಗಮನಿಸಿದಂತಹ ಸರ್ವೋಚ್ಚ ನ್ಯಾಯಾಲಯ ಈ ರೀತಿಯ ಸೌಲಭ್ಯವನ್ನು ಕೊಡಬಾರ್ದು ಅನ್ನುವ ಕಟ್ಟುನಿಟ್ಟಿನ ಆದೇಶವನ್ನು ಕೊಡ್ತು. ಅದರಿಂದಾಗಿ ಈಗ ಮತ್ತೆ ಜೈಲು ಪಾಲಾಗಿರುವ ದರ್ಶನ್ಗೆ ಒಂದು ಸಣ್ಣ ಬೆಡ್ಡು, ಒಂದು ಸಣ್ಣ ದಿಂಬು ಕೂಡ ಸಿಗದೇನೆ ಅವರು ಪರದಾಡುವಂತಹ ಸ್ಥಿತಿಯಲ್ಲಿ ಇದ್ದಾರೆ. ನ್ಯಾಯಾಂಗಕ್ಕೆ ಮತ್ತೆ ಮತ್ತೆ ಮೊರೆ ಹೋದರೂ ಕೂಡ ಅಲ್ಲೂ ಕೂಡ ಆ ರೀತಿಯ ಸೌಲಭ್ಯ ಸಿಗುವಂತೆ ಇಲ್ಲ ಅನ್ನುವಂಥದ್ದನ್ನು ಒತ್ತಿ ಹೇಳಿದೆ. ಆದರೆ ಸಜಾಧೀನ ಕೈದಿಗಳು ದೊಡ್ಡ ಮಟ್ಟದಲ್ಲಿ ರಾಜ ಐಭೋಗವನ್ನು ನಡೆಸ್ತಾ ಇರುವಂಥದ್ದು ವಿಡಿಯೋ ಸಮೇತ ಸಿಕ್ಕಿಬಿದ್ದಿರುವುದು ತಲ್ಲಣವನ್ನು ಎಬ್ಬಿಸಿದೆ. ರಾಜ ಐಭೋಗವನ್ನು ಅನುಭವಿಸ್ತಾ ಇರುವಂಥವರಲ್ಲಿ ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಸಿಕ್ಕಿಬಿದ್ದಿರುವಂತಹ ಚಿತ್ರನಟಿ ಮತ್ತು I P S ಅಧಿಕಾರಿಯ ಮಗಳು ಆಗಿರುವಂತಹ ರನ್ಯಾರಾವ್ ಅವರ ಪ್ರಿಯತಮ ಅಂತ ಹೇಳಲಾಗುವಂತಹ ತರುಣ್ ರಾಜ್ ಕೂಡ ಸೇರಿದ್ದಾನೆ. ಅದೇ ರೀತಿಯಲ್ಲಿ ವಿಕೃತಕಾಮಿ ಮಹಿಳೆಯರ ಒಳ ಉಡುಪನ್ನು ಕದ್ದು ಅದನ್ನು ತೊಡ್ಕೊಳ್ಳುವಂತಹ ವಿಕೃತತೆಯನ್ನು ಮೆರೀತಾ ಇದ್ದಂತಹ ಉಮೇಶ್ ರೆಡ್ಡಿ ಕೂಡ ಸೇರಿದ್ದಾನೆ. ಉಮೇಶ್ ರೆಡ್ಡಿಗೆ ಈಗ ಐವತ್ತೈದು ಅಥವಾ ಐವತ್ತಾರು ವರ್ಷ ವಯಸ್ಸಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಅವನಿಗೆ ನೀಡಿರುವಂಥದ್ದು ಮೂವತ್ತು ವರ್ಷಗಳ ಸಜಾ. ಈ ಉಮೇಶ್ ರೆಡ್ಡಿ ಯಾರು ಅಂತಂದರೆ ಆತ ಚಿತ್ರದುರ್ಗ ಜಿಲ್ಲೆಯ ಬಸಪ್ಪ ಮಾಳಿಗೆ ಅನ್ನುವಂತಹ ಗ್ರಾಮದವನು. ಆತ ಸಿ ಆರ್ ಪಿ ಎಫ್ ಪೇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕರ್ತವ್ಯಕ್ಕೆ ನಿಯೋಜನೆಯಾಗಿದ್ದಾಗ ಕಮಾಂಡರ್ ಅವರ ಮಗಳ ಮೇಲೇ ಅತ್ಯಾಚಾರ ಮಾಡುವ ಪ್ರಯತ್ನವನ್ನು ಮಾಡಿ ಸಿಕ್ಕಿಬಿದ್ದು ಅಲ್ಲಿಂದ ಪರಾರಿಯಾಗಿ ಮತ್ತೆ ಚಿತ್ರದುರ್ಗಕ್ಕೆ ಓಡಿ ಬಂದುಬಿಟ್ಟಿರ್ತಾನೆ. ಚಿತ್ರದುರ್ಗದ ಕೆ ಇ ಬಿ ಕಾಲೋನಿಯ ಸಮೀಪದಲ್ಲಿ ಆತನ ಮನೆ ಇರ್ತದೆ. ಆತ ಅದೇ ಕೆ ಇ ಬಿ ಕಾಲೋನಿಯ ಶಾಲಾ ಬಾಲಕಿಯನ್ನು ಅತ್ಯಾಚಾರ ಎಸಗುವುದಕ್ಕೆ ಪ್ರಯತ್ನ ಮಾಡಿ ವಿಫಲ ಆಗಿರ್ತಾನೆ. ಆ ಹುಡುಗಿ ಕಲ್ಲಿನಿಂದ ಒಡೆದು ಪರಾರಿಯಾಗಿರ್ತಾಳೆ. ಮತ್ತೆ ಅದೇ ರೀತಿಯ ಕುಕೃತ್ಯವನ್ನು ಬೇರೊಂದು ಯುವತಿಯ ಮೇಲೆ ಮಾಡಿರ್ತಾನೆ, ಅತ್ಯಾಚಾರವನ್ನು ಎಸಗಿರ್ತಾನೆ. ಈ ಆರೋಪಿಯನ್ನು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಸಂತ್ರಸ್ತರು ಗುರುತಿಸಿರ್ತಾರೆ. ಹಾಗಾಗಿ ಆತನನ್ನು ಬಂಧಿಸಿರ್ತಾರೆ.
ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲದೇ ಇರುವಂತಹ ಕಾರಣಗಳು ಮತ್ತು ಆತ ಸೆರೆಮನೆಯಿಂದ ಮತ್ತು ಜೈಲಿಗೆ ಕರೆದೊಯ್ಯುವಂಥ ಸಂದರ್ಭದಲ್ಲೂ ಕೂಡ ಪೊಲೀಸರಿಂದ ತಪ್ಪಿಸಿಕೊಂಡು ಹೋಗೋದರಲ್ಲಿ ಚಾಣಾಕ್ಷನಾಗಿದ್ದ ಆತ ಆರಕ್ಷಕರಿಂದ ಪದೇ ಪದೇ ತಪ್ಪಿಸಿಕೊಂಡು ಹೋಗ್ತಾನೆ ಇರ್ತಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲ ಆರಕ್ಷಕರನ್ನು ಕೂಡ ಕರ್ತವ್ಯ ಲೋಪದ ಮೇಲೆ ಅಮಾನತು ಮಾಡುವಂಥದ್ದು ಕೂಡ ಪದೇ ಪದೇ ಆಗ್ತಾನೆ ಇರ್ತದೆ. ಅತ್ಯಂತ ವಿಕೃತ ಕಾಮುಕನಾಗಿದ್ದ ಉಮೇಶ್ ರೆಡ್ಡಿ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್ನಲ್ಲಿ ಅನೇಕ ಮಹಿಳೆಯರ ಮೇಲೆ ಅತ್ಯಾಚಾರವನ್ನು ಮಾಡಿ ಅವರನ್ನು ಕೊಲೆಗೈದು ವಿಕೃತಿಯನ್ನು ಮೆರೆದಿರುವಂತಹ ಘಟನೆಗಳು ಹಲವಾರು ಇವೆ. ಆದರೆ ಅದರಲ್ಲಿ ಹತ್ತೊಂಬತ್ತು ಪ್ರಕರಣಗಳಲ್ಲಿ ನ್ಯಾಯಾಲಯ ಈತನಿಗೆ ಶಿಕ್ಷೆಯನ್ನು ವಿಧಿಸಿದೆ. ಬೇರೆ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರ ಕೊರತೆಯಿಂದ ಆತ ಖುಲಾಸೆಯಾಗಿದ್ದಾನೆ. ಅಪರಾಹ್ನ ಹನ್ನೊಂದು ಗಂಟೆಯಿಂದ ಮೂರು ಗಂಟೆಯ ಸಮಯದಲ್ಲಿ ಒಂಟಿ ಮಹಿಳೆಯರು ಇರ್ತಾ ಇದ್ದಂತಹ ಸಮಯವನ್ನು ನೋಡಿಕೊಂಡು ಹೋಗ್ತಾ ಇದ್ದ ಉಮೇಶ್ ರೆಡ್ಡಿ ನೀರು ಕೇಳೋದು ಅಥವಾ ವಿಳಾಸ ಕೇಳುವ ನೆಪದಲ್ಲಿ ಮನೆಯೊಳಕ್ಕೆ ಹೋಗಿ ಆ ಮಹಿಳೆಗೆ ಚಾಕುವನ್ನು ತೋರಿಸಿ ಬೆದರಿಸಿ ಆಕೆಯನ್ನು ವಿವಶಗೊಳಿಸಿ ಅತ್ಯಾಚಾರವನ್ನು ಎಸಗ್ತಾ ಇದ್ದ. ಅಥವಾ ಆಕೆಯ ಮೇಲೆ ಹಲ್ಲೆಯನ್ನು ಮಾಡಿ ಆಕೆ ನರಳ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಅವಳ ಮೇಲೆ ಅತ್ಯಾಚಾರ ಎಸಗುವ ವಿಕೃತ ಮನಸ್ಸಿನವನು ಕೂಡ ಆಗಿದ್ದ. ಜೊತೆಗೆ ಶವದ ಮೇಲೂ ಕೂಡ ಅತ್ಯಾಚಾರವನ್ನು ಮಾಡಿದಂತಹ ಅನೇಕ ಆರೋಪಗಳು ಕೂಡ ಅವನ ಮೇಲೆ ಇವೆ. ಬೆಂಗಳೂರಿನ ಪೀಣ್ಯದಲ್ಲೂ ಕೂಡ ವಿಧವೆ ಮಹಿಳೆಯ ಮೇಲೆ ಅತ್ಯಾಚಾರವನ್ನು ಎಸಗಿ ಆಕೆಯನ್ನು ಸಾಯಿಸಿರ್ತಾನೆ ಮತ್ತು ಶವದೊಡನೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರ್ತಾನೆ. ಶಾಲೆಯಿಂದ ಬಂದಂತಹ ಆ ಮೃತಳ ಮಗ ಅದನ್ನು ನೋಡಿದಾಗ, ನಿನ್ನ ತಾಯಿಯ ಮೇಲೆ ದುಷ್ಟಶಕ್ತಿ ಸೇರಿಕೊಂಡಿದೆ, ಡಾಕ್ಟರನ್ನು ಕರ್ಕೊಂಬರ್ತೀನಿ ಅಂತ ಹೇಳಿ ಆ ಮಹಿಳೆಯ ಶವವನ್ನು ಕಿಟಕಿಯ ಸರಳುಗಳಿಗೆ ಕಟ್ಟಿ ಅಲ್ಲಿಂದ ತಪ್ಪಿಸಿಕೊಂಡು ಓಡ್ಬಿಟ್ಟಿರ್ತಾನೆ. ಅದಾದ ನಂತರದಲ್ಲೂ ಈತನ ಚಾಳಿ ಮುಂದುವರೆದೇ ಇರ್ತದೆ. ಅತಿ ಮುಖ್ಯವಾಗಿ ಈತನ ವಿಕೃತತೆಯಲ್ಲಿ ಒಂದಾಗಿದ್ದದ್ದು ಮಹಿಳೆಯರ ಒಳ ಉಡುಪುಗಳನ್ನು ಕದಿಯೋದು. ಆ ಒಳ ಉಡುಪುಗಳನ್ನು ತಾನು ಧರಿಸಿ ಅದರ ಮೇಲೆ ತನ್ನ ಬಟ್ಟೆಗಳನ್ನು ತೊಟ್ಕೊಳ್ತಾ ಇದ್ದ. ಇಂತಹ ವಿಕೃತತೆಯನ್ನು ಮೆರೆಯುತ್ತಿದ್ದ ಉಮೇಶ್ ರೆಡ್ಡಿ ಹಲವಾರು ಸಲ ಆರಕ್ಷಕರಿಗೆ ಸಿಕ್ಕಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವಂಥದ್ದು, ಜೈಲಿನಿಂದ ಖುಲಾಸೆ ಆಗುವಂಥದ್ದು ನಡೆದೇ ಇರ್ತದೆ. ಈತ ಮಾಡಿರುವ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳು ಅನೇಕ ಇವೆ ಅಂತ ಹೇಳಲಾಗ್ತಾ ಇದೆ. ಆದರೂ ಕೂಡ ಹತ್ತೊಂಬತ್ತು ಪ್ರಕರಣಗಳಲ್ಲಿ ಇವನಿಗೆ ನ್ಯಾಯಾಲಯ ಶಿಕ್ಷೆಯನ್ನು ನೀಡಿದೆ. ಎರಡು ಸಾವಿರದ ಆರರಲ್ಲಿ ಬೆಂಗಳೂರು ನಗರದ ನ್ಯಾಯಾಲಯ ಉಮೇಶ್ ರೆಡ್ಡಿಗೆ ಕೆಲವಾರು ಶಿಕ್ಷೆಗಳನ್ನು ನೀಡ್ತದೆ. ಅದರಲ್ಲಿ ದಂಡ ಕೂಡ ಸೇರ್ತದೆ, ಸೆರೆವಾಸ ಕೂಡ ಸೇರಿರ್ತದೆ. ಇದೇ ಶಿಕ್ಷೆಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಮರಣದಂಡನೆಯನ್ನು ವಿಧಿಸಲಾಗ್ತದೆ. ಮರಣದಂಡನೆಯನ್ನು ಕೊಡಬೇಕು ಅನ್ನುವಂತಹ ನಿಲುವಿಗೆ ನ್ಯಾಯಾಧೀಶರಾದ ಸಭಾಹಿತ್ ಅವರು ಬಂದಿರ್ತಾರೆ. ಆದರೆ ಅದೇ ಪೀಠದಲ್ಲಿ ಮತ್ತೋರ್ವ ನ್ಯಾಯಾಧೀಶರಾಗಿದ್ದಂತಹ ರವಿ ಬಿ ನಾಯಕ್ ಅವರು ಮರಣದಂಡನೆ ಬೇಡ ಅನ್ನುವ ಅಭಿಪ್ರಾಯವನ್ನು ದಾಖಲಿಸಿರ್ತಾರೆ. ಹೀಗಾಗಿ ದ್ವಿಸದಸ್ಯ ನ್ಯಾಯಪೀಠದಲ್ಲಿ ಒಮ್ಮತ ಬಾರದೇ ಇದ್ದುದರಿಂದ ಮೂರನೇ ನ್ಯಾಯಾಧೀಶರನ್ನಾಗಿ ಬನ್ನೂರ್ ಮಠ್ ಅವರನ್ನು ನೇಮಕ ಮಾಡಲಾಗ್ತದೆ. ಬನ್ನೂರ್ ಮಠ್ ಅವರು ಉಮೇಶ್ ರೆಡ್ಡಿಗೆ ಮರಣದಂಡನೆಯನ್ನು ಕೊಡಬೇಕು ಅನ್ನೋದನ್ನು ಎತ್ತಿ ಹಿಡಿತಾರೆ. ಉಮೇಶ್ ರೆಡ್ಡಿ ರಾಷ್ಟ್ರಪತಿಯವರಿಗೆ ಕ್ಷಮಾದಾನ ಪತ್ರವನ್ನು ಕೂಡ ಬರೀತಾನೆ.
ರಾಷ್ಟ್ರಪತಿಯವರು ಆ ಕ್ಷಮಾದಾನವನ್ನು ತಳ್ಳಿ ಹಾಕಿರುವಂಥದ್ದು ಕೂಡ ನಡೀತದೆ. ಈ ಮರಣದಂಡನೆ ವಿಧಿಸಿದ್ದರ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯಕ್ಕೆ ಉಮೇಶ್ ಶೆಟ್ಟಿ ಹೋಗಿರ್ತಾನೆ. ಅರ್ಜಿಯನ್ನು ಕೈಗೆತ್ತಿಕೊಂಡಂತಹ ಸರ್ವೋಚ್ಚ ನ್ಯಾಯಾಲಯ ಎರಡು ಸಾವಿರದ ಹನ್ನೊಂದರಲ್ಲಿ ಮರಣದಂಡನೆಯ ಬದಲಿಗೆ ಉಮೇಶ್ ಶೆಟ್ಟಿಗೆ ಮೂವತ್ತು ವರ್ಷಗಳ ಕಠಿಣ ಸೆರೆವಾಸವನ್ನು ವಿಧಿಸುತ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಆ ರೀತಿಯ ಶಿಕ್ಷೆಯನ್ನು ವಿಧಿಸಿದ್ದರಿಂದ ಎರಡು ಸಾವಿರದ ಒಂಬತ್ತರಲ್ಲಿ ನ್ಯಾಯಾಲಯ ಏನು ತೀರ್ಪು ಕೊಟ್ಟಾಗಿನಿಂದ ಆತ ಜೈಲಿನಲ್ಲಿದ್ದನೋ ಅದನ್ನು ಕೂಡ ಲೆಕ್ಕಕ್ಕೆ ಸೇರಿಸಿಕೊಂಡರೆ ಉಮೇಶ್ ಶೆಟ್ಟಿ ಇನ್ನೂ ಹದಿನೆಂಟು ವರ್ಷಗಳ ಕಾಲ ಜೈಲಿನಲ್ಲೇ ಕೊಳೆಯಬೇಕಾಗಿದೆ. ಆದರೆ ಆತ ನಿಜಕ್ಕೂ ಜೈಲಿನಲ್ಲಿ ಕೊಳಿತಾ ಇದ್ದಾನ ಅಥವಾ ರಾಜಾರೋಷವಾಗಿ ರಾಜಾತಿಥ್ಯವನ್ನು ಉಮೇಶ್ ಶೆಟ್ಟಿ ಜೈಲಿನಲ್ಲಿ ಪಡ್ಕೊಳ್ತಾ ಇದ್ದಾನ ಅನ್ನುವುದಕ್ಕೆ ವಿಡಿಯೋ ಸಮೇತ ದಾಖಲೆಗಳು ಕೂಡ ಸಿಕ್ಕಿವೆ. ಉಮೇಶ್ ಶೆಟ್ಟಿಯಂತಹ ಅನೇಕ ನೀಚ ಕೃತ್ಯಗಳನ್ನು ಎಸಗಿರುವಂತಹ ವ್ಯಕ್ತಿ ರಾಜಾತಿಥ್ಯವನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅನುಭವಿಸ್ತಾ ಇದ್ದಾನೆ ಅನ್ನುವಂಥದ್ದು ವಿಡಿಯೋಗಳ ಸಮೇತ ಸಿಕ್ಕಿ ಬಿದ್ದಿರುವುದರ ಹಿನ್ನೆಲೆಯಲ್ಲೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ಅದರಲ್ಲೂ ಜೈಲಿನ ಆಡಳಿತ ವ್ಯವಸ್ಥೆಯಲ್ಲಿ ಇಷ್ಟೊಂದು ಲೋಪದೋಷಗಳು ಇರುವಂಥದ್ದು, ದೊಡ್ಡ ಮಟ್ಟದ ಕುಕೃತ್ಯ ಎಸಗಿದಂತಹ ಕಡು ಪಾಪಿಗಳಿಗೆ ಅಂದರೆ ಅಪರಾಧಿಗಳಿಗೆ ಸಜಾ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂಥವರಿಗೆ ಎಗ್ಗಿಲ್ಲದ ರೀತಿಯ ಸೌಲಭ್ಯಗಳನ್ನೆಲ್ಲ ಒದಗಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಉಮೇಶ್ ಶೆಟ್ಟಿ ಅಂತ ವಿಕೃತ ಕಾಮಿ ಕೂಡ ಸೌಲಭ್ಯದಿಂದ ವಂಚಿತನಾಗದೇ ಮೊಬೈಲನ್ನು ಬಳಸ್ತಾನೆ, ಊಟ ತಿಂಡಿಯಲ್ಲೂ ರಾಜ ವೈಭೋಗಗಳನ್ನು ಅನುಭವಿಸ್ತಾನೆ, ಚಿಕನ್ನು ಮಟನ್ನು ತಿಂತಾನೆ. ಇಂಥದ್ದು ವಿಡಿಯೋ ಸಮೇತ ಸಿಕ್ಕಿ ಬಿದ್ದಿರುವುದರ ಹಿನ್ನೆಲೆಯಲ್ಲೇ ನಟ ದರ್ಶನ್ಗೆ ಯಾಕೆ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವ ಪ್ರಶ್ನೆಗಳು ಎದ್ದಿರುವುದು ಒಂದು ಕಡೆ ಆದರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನುವಂಥದ್ದು ಕೂಡ ಈಗ ಬಹುಮುಖ್ಯವಾಗಿ ಕಾಡ್ತಾ ಇರುವಂತಹ ವಿಚಾರ ಆಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.